ಪ್ರಹ್ಲಾದ್ ಜೋಶಿ ಗೆಲುವಿನ ಬಳಿಕ ಮತ ಎಣಿಕೆ ಕೇಂದ್ರದಲ್ಲಿ ಬಿಜೆಪಿ ಕಾರ್ಯಕರ್ತರು ಜೈಕಾರ ಕೂಗಿದ್ದಾರೆ. ಜೈ ಶ್ರೀರಾಮ್ ಅಂತ ಬಿಜೆಪಿ ಕಾರ್ಯಕರ್ತರು ಜೈಕಾರವನ್ನು ಕೂಗಿದ್ದಾರೆ. ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ಜೋಶಿ ಗೆಲುವಿನ ಒಂದು ಸಂಭ್ರಮವನ್ನ ಅಲ್ಲಿ ಮಾಡಿದ್ದಾರೆ.
ಸೋಲಿಲ್ಲದ ಸರ್ದಾರಿಗೆ, ಸೋಲಿಲ್ಲದ ಸರ್ದಾರನಿಗೆ ಬೋಲೋ ಭಾರತ್ ಮಾತಾ ಕಿ! ಪ್ರಹ್ಲಾದ್ ಜೋಶಿ ಅವರಿಗೆ,
ಐದನೇ ಬಾರಿ ಗೆಲುವು ಸರ್ ಪ್ರಹ್ಲಾದ್ ಜೋಶಿ ಅವರಿಗೆ, ಐದನೇ ಬಾರಿ ಗೆಲುವು ಸರ್ ಪ್ರಹ್ಲಾದ್ ಜೋಶಿ ಅವರಿಗೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ.
ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ.
ಬೋಲೋ ಭಾರತ್ ಜೈ ಶ್ರೀರಾಮ್.
ಬೋಲೋ.
ಜೈ ಶ್ರೀರಾಮ್.